Samuelchadwick ಅಂತ ಅವನು ಹೇಳ್ತಾನೆ, ಅವನೇ ಹೇಳಿದ ಮಾತು, ಪ್ರಸಂಗಕ್ಕೆ ನನಗೆ ಕಾಣಿಕೆ ಕೊಡ್ಲಿಲ್ಲ ಅಂದ್ರು ನಾನೇ ಪ್ರಸಂಗಕ್ಕೆ ಕಾಣಿಕೆ ಕೊಟ್ಟು ಪ್ರಸಂಗ ಪಡ್ತೀನಿ. ಹೇಳ್ತಾನೆ, ದೇವರು ಹೇಳ್ತಾರೆ, ನಿನ್ ಪ್ರಸಂಗಗಳನ್ನೆಲ್ಲ ತೆಗೆದು ಬೆಂಕಿಲಾಕಿ ಸುಟ್ಟಾಕು ಅಂದ್ರು. ಅವನ ಎಲ್ಲ ಮೆಸೇಜ್ ಪೇಪರ್ಗಳನ್ನ ಸುಟ್ಟಾಕ್ದ. ದೇವರ ಹತ್ರ ಆದ್ಕೊಂಡು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ. ಇವತ್ತು Samuelchadwick prayer ಮಾಡಿದ್ರೆ ನೀವುಗಳು ಪ್ರೇಯರ್ ಮಾಡ್ಬೇಕು. ಯಾಕೆ ಗೊತ್ತಾ? Samuelchadwick ಏನ್ ಹೇಳ್ತಾನೆ ಗೊತ್ತಾ? ಊಟದ ಸಮಯ ಕಡಿಮೆ ಇತ್ತು, ಮನೆ ಸಣ್ಣದಾಗಿತ್ತು, ಕುಟುಂಬ ದೊಡ್ಡದಾಗಿತ್ತು, ಆದ್ರೂ ನಾನು ಪ್ರಾರ್ಥನೆ ಮಾಡಿದೆ ಅಂತ. ಏನಂತೆ? ಲಂಚ್ ಟೈಮ್ ಕಡಿಮೆ ಇತ್ತು, ಮನೆ ಸಣ್ಣದಾಗಿತ್ತು, ಮನೆಯವರು ಜಾಸ್ತಿ ಇದ್ರು, ಆದ್ರೂ ನಾನೇನ್ ಮಾಡಿದೆ? ಪ್ರಾರ್ಥನೆ ಮಾಡಿದೆ. ಅವ್ರ ಮುಖಾಂತರ ಹುಟ್ಟಿದಂತ ಒಬ್ಬ ಕಾಲೇಜ್ ಹುಡುಗನೇ ಲೆನಾರ್ಡ್ ರಾವೆನ್. ಅವರ ಪುಸ್ತಕನ ನಾನ್ ಟ್ರಾನ್ಸ್ಲೇಟ್ ಮಾಡಿದ್ದು. ಅಂದ್ರೆ ನಿಮ್ಗೆ ಅರ್ಥ ಆಗ್ತಿದ್ಯಾ? ದೇವರು, ಮೂಡಿ, ಸ್ಪರ್ಜನ್ ಈ ಬುಕ್ನಲ್ಲಿ ಬರೆದಿರುವಂತ ಪ್ರತಿಯೊಬ್ಬ ವ್ಯಕ್ತಿಗಳು ಇವ್ರು ಯಾರು ಬಲಶಾಲಿಗಳಲ್ಲ, ನಿಮ್ ತರ ನಮ್ ತರ ಸಾಧಾರಣ ವಿಶ್ವಾಸಿಗಳಾಗಿದ್ದವ್ರೆ. ಆದ್ರೆ ನೂರಾರು ವರ್ಷ ಆದ್ಮೇಲೂ ಇವ್ರ ಪುಸ್ತಕಗಳನ್ನ ಹುಡುಕಿ ನಾನು ಟೈಪ್ ಮಾಡಿ ಬರೀತಿದ್ದೀನಿ ಅಂದ್ರೆ ಕಾರಣ, ಇವರನ್ನ ಬಳಸಿದಂತ ದೇವರು ನಿಮ್ಮನ್ನು ನಮ್ಮನ್ನು ಕೂಡ ಬಳಸ್ತಾನೆ. ಹಾಲೆಲೂಯಾ. ಆ ಬಹಳ ಬಲ ಯಾರಿಂದ ಬಂತಂತ ಇವ್ರಿಗೆಲ್ಲಿಗೂ? ದೇವರಿಂದ ಬಂತು.